ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಸರ್ಕಾರಿ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ವೆರಿ ಇಂಪಾರ್ಟೆಂಟ್ ಅಪ್ಡೇಟ್ ಇರುವಂಥದ್ದು. ಸೊ ಒಂದು ತ್ರೀ ಟು ಫೋರ್ ಮಿನಿಟ್ಸಲ್ಲಿ ಎಲ್ಲವನ್ನ ಕ್ಲಿಯರ್ ಕಟ್ ಆಗಿ ನಿಮ್ಮ ಮುಂದೆ ಹೇಳ್ಬಿಡ್ತೀನಿ ನಾನು. ನೋಡಿ, ವೆರಿ ಫಸ್ಟ್ ಹೆಡ್ಡಿಂಗಲ್ಲಿ ವೇಳಾಪಟ್ಟಿ ಪ್ರಕಾರ ಸರ್ಕಾರಿ ಹುದ್ದೆಗಳ ನೇಮಕ ಅಂತಿದೆ. ರಾಜ್ಯದಲ್ಲಿ ಇನ್ನು ಮುಂದೆ ಕಾಲಮಿತಿಯಲ್ಲಿ ಖಾಲಿ ಹುದ್ದೆಗಳ ಭರ್ತಿ ಅಂತ ಇದೆ. ಈಗ ಅಂದರೆ ತುಂಬ ಸಲ ಏನಾಗ್ತಾ ಇತ್ತು ಅಂದರೆ, ನೋಟಿಫಿಕೇಷನ್ ಮಾಡಿದ್ರೆ ಅದು ಎಕ್ಸಾಮ್ ಕಾಲ್ಫರ್ಮ್ ಮಾಡದೆ ತುಂಬ ತಿಂಗಳಾಗ್ತಾ ಇತ್ತು. ಕೆಲವೊಂದು ಸಮ್ಟೈಮ್ಸ್ ಎಲ್ಲ ಒಂದು ವರ್ಷಗಟ್ಟಲೆ ಆದರೂ ಕೂಡ ನೋಟಿಫಿಕೇಷನ್ ಆದಮೇಲೆ ಪರೀಕ್ಷೆಗಳು ಕಂಡಕ್ಟ್ ಆಗ್ತಾ ಇರಲಿಲ್ಲ ಕಾಲ ಕಾಲಕ್ಕೆ. ಆ ಎಲ್ಲ ರೀತಿಯ ಅವೈಜ್ಞಾನಿಕವಾದಂಥ ಕೆಲವೊಂದು ಸನ್ನಿವೇಶಗಳನ್ನು, ಪದ್ಧತಿಗಳನ್ನು, ಆ ಒಂದು ಸಿಸ್ಟಮನ್ನು ಚೇಂಜ್ ಮಾಡಲಿಕ್ಕೆ, ಸೊ ಅದನ್ನು ಇಮಿಡಿಯೇಟು ಎಲ್ಲವನ್ನು ಬೇಗ ಬೇಗ ಮುಗಿಸ್ಲಿಕ್ಕೆ ಈ ಒಂದು ನಿರ್ಧಾರಕ್ಕೆ ಇಲ್ಲಿ ಬಂದಿರುವಂಥದ್ದು ಈಗ. ಸೊ ರಾಜ್ಯದಲ್ಲಿ ಇನ್ನು ಮುಂದೆ ಕಾಲಮಿತಿಯಲ್ಲಿ ಖಾಲಿ ಹುದ್ದೆಗಳ ಭರ್ತಿ ಅಂತ ಇದೆ. ಈಗ ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ ನಾನು ಏನಿದೆ ಅಂತ. ಸೊ ತುಂಬ ಜನ ಪೇಪರ್ ನ್ಯೂಸ್ ಹಾಗೆ ಹೀಗೆ ಅಂತ ಅನ್ಬೋದು. ಏನು ಎಲ್ಲರೂ ಏನು ಈ ಒಂದು ಈ ರೀತಿಯ ಕೆಲವೊಂದು ನ್ಯೂಸಸ್ಸನ್ನು ಓದು ಓದಿರ್ತಾರೆ ಅಂತ ನಾವು ನಾವು ಹೇಳಲಿಕ್ಕಾಗಲ್ಲ. ಜಸ್ಟ್ ಒಂದು ಅಟೆಂಪ್ಟ್ ಅಷ್ಟೇ ಇದು. ಒಂಚೂರು ಯಾರು ಗೊತ್ತಿಲ್ಲದೆ ಇರಲ್ವೋ ಆ ಒಂದು ಆಸ್ಪಿರೆಂಟ್ಸ್ಗೆ ಒಂಚೂರು ವಿಚಾರಗಳು ಮುಟ್ಲಿ ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ನಾವು ಕೆಲವೊಂದು ಪೇಪರ್ಲಿ ಬರ್ತಕ್ಕಂಥ ಕೆಲವೊಂದು ಪ್ರಮುಖವಾದ ಮಾಹಿತಿಯನ್ನು ಅವ್ರ ಮುಂದೆ ಹೇಳ್ತಕ್ಕಂಥ ಒಂದು ಪ್ರಯತ್ನ ಅಷ್ಟೇ. ಈಗ ಸರ್ಕಾರಿ ಹುದ್ದೆಗಳ ಭರ್ತಿ ವಿಚಾರದಲ್ಲಿ ಶಿಸ್ತನ್ನು ತರತಕ್ಕಂಥ ಸಂಬಂಧ ಸರ್ಕಾರ ಮಹತ್ವದ ಹೆಜ್ಜೆಯನ್ನು ಇರಿಸಿದೆ. ಸೊ ನಿಮಗೆಲ್ಲ ಗೊತ್ತೇ ಇದೆ, ಈಗ ನೀವೇ ತುಂಬ ಜನ ಹೇಳ್ತೀರಾ ಕಾಲ ಕಾಲಕ್ಕೆ ಎಕ್ಸಾಮ್ ಕಾಲ್ಫರ್ ಮಾಡಲ್ಲ ಅಂತ. ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವ ಹುದ್ದೆಗಳ ನೇಮಕ ಪ್ರಕ್ರಿಯೆಗಳನ್ನು ನಿರ್ದಿಷ್ಟ ಕಾಲಮಿತಿ ಒಳಗೆ ಪೂರ್ಣಗೊಳಿಸಲು ಅನು ಅನುಕೂಲವಾಗುವಂತೆ ಅಕ್ಟೋಬರ್ ಹತ್ತರಂದು ಸಿ ಎಂ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ತೀರ್ಮಾನ ಮಾಡಲಾಗಿತ್ತು. ಆ್ಯಕ್ಚುಲಿ ಇದನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಕ್ಟೋಬರ್ನಲ್ಲೇ ಇದೊಂದು ಡಿಸ್ಕಷನ್ ಆಗಿತ್ತು. ಈಗ ಯಾವುದೇ ಡಿಪಾರ್ಟ್ಮೆಂಟ್ ಆಗಲಿ ಅದು, whether it is education department, revenue department, so police department, whatever department it is, immediate ಒಂದು ಟೈಮ್ ಬಾಂಡಿಂಗ್ ಅಂತ ಹಾಕ್ಕೊಂಡು ಅದರದೇ ಆದಂಥ ಕಾಲಮಿತಿ ಒಳಗಡೆ ಎಲ್ಲವನ್ನ ಪೂರ್ಣ ಪ್ರಮಾಣದಲ್ಲಿ ಆ ಪ್ರಕ್ರಿಯೆಯನ್ನು ಮುಗಿಸಲೇಬೇಕು ಅಂತಕ್ಕಂಥ ಒಂದು ಪದ್ಧತಿ ಆಗಲೇಬೇಕು ಅಂದ್ಕೊಂಡು ಅಕ್ಟೋಬರ್ ಹತ್ತನೇ ತಾರೀಕಲ್ಲೇ ಸಿ ಎಂ ಅವರ ಒಂದು ಅಧ್ಯಕ್ಷತೆಯಲ್ಲಿ ಇವೆಲ್ಲವೂ ಚರ್ಚೆ ಆಗಿತ್ತು ಮತ್ತು ತೀರ್ಮಾನ ಕೂಡ ಆಗಿತ್ತು ಅದು. ಸೊ ಈಗ ಆ ಪ್ರಕಾರ ಆಯ್ಕೆ ಪ್ರಾಧಿಕಾರ ಪ್ರತಿ ವರ್ಷ ಹುದ್ದೆಗಳನ್ನು ಬಿಡುಗಡೆ ಮಾಡುವ ಕುರಿತು ನೇಮಕ ಪ್ರಾಧಿಕಾರಗಳು ನೇಮಕ ಪ್ರಕ್ರಿಯೆ ಪೂರ್ಣಗೊಳಿಸಲು ಅನುಕೂಲವಾಗುವಂತೆ ಅನುಸರಿಸಬೇಕಾದ ವಾರ್ಷಿಕ ವೇಳಾಪಟ್ಟಿ ನಿಗದಿಪಡಿಸಲಾಗಿದೆ. ಒಂದು ಇಯರ್ ವೇಳಾಪಟ್ಟಿಯನ್ನೇ ಕೊಟ್ಬಿಟ್ಟಿದ್ದಾರೆ ನೇಮಕಾತಿ ಪ್ರಾಧಿಕಾರಿಗಳು. ಸೊ ಈ ನೋಟಿಫಿಕೇಶನ್ ಮಾಡಬೇಕಾದಾಗ ಒಂದು ಕಾಲಮಿತಿ ಒಳಗಡೆ ಯಾವುದೇ ಹುದ್ದೆಗಳನ್ನು ಕಾಲ್ಫರ್ ಮಾಡಬೇಕಾದ್ರೆ ಸೊ ಯಾವೆಲ್ಲ ಕೆಲವೊಂದು ಅಂಶಗಳನ್ನು ಅವರು ಪಾಲನೆ ಮಾಡಬೇಕು ಅಂತ ಸಂಬಂಧಪಟ್ಟ ಹಾಗೆ ಒಂದು ವಾರ್ಷಿಕ ವೇಳಾಪಟ್ಟಿಯನ್ನು ಅವರು ನಿಗದಿ ಮಾಡಿದ್ದಾರೆ ಈಗ. ಸೊ ವರ್ಷವಾರು ಖಾಲಿ ಹುದ್ದೆ ಭರ್ತಿ ಮಾಡದ ಪರಿಣಾಮ ಖಾಲಿ ಹುದ್ದೆಗಳು ಬೆಟ್ಟದಂತೆ ಬೆಳೆದು ನಿಂತಿವೆ. ಕನಿಷ್ಠ ಅಗತ್ಯ ಹುದ್ದೆಗಳು ಕೂಡ ಖಾಲಿ ಇವೆ. ಬೆಟ್ಟ ಅಂದರೆ ಏನು, I think ತುಂಬಾ ಲ್ಯಾಕ್ ಆಫ್ ಅಂದರೆ ಎಜುಕೇಷನ್ ಡಿಪಾರ್ಟ್ಮೆಂಟ್ ಅನ್ನೋದು ಸಿಕ್ಕಾಪಟ್ಟೆ ಇದೆ ಈಗ ಅವೆಲ್ಲ ನೋಡ್ಲಿಕ್ಕೆ ಹೋದರೆ ಈಗ. ಸೊ ನೋಡಿ, ಈ ಕಡೆ ರೈಟ್ ಸೈಡ್ ಒಂದಷ್ಟು ಹೇಳಿದರೆ ಏನು ವಾರ್ಷಿಕ ವೇಳಾಪಟ್ಟಿ ಇದೇನು ಹೇಳುತ್ತೆ ಇದು? ಆಯ್ಕೆ ಪ್ರಾಧಿಕಾರಿಗಳಿಗೆ ಸಂಬಂಧಪಟ್ಟಂಥ ವಾರ್ಷಿಕ ವೇಳಾಪಟ್ಟಿ ಯಾವೆಲ್ಲ ಅಂಶಗಳನ್ನು ಆ ಪ್ರಾಧಿಕಾರಿಗಳು ಇಲ್ಲಿ ಅನುಸರಿಸಬೇಕು ಅಂತ ಇದೆ ಅಂತ ನೋಡಿ. ವೆರಿ ಫಸ್ಟ್ ಹೆಡ್ಡಿಂಗು, ಮೇ ಅಂತ್ಯದೊಳಗೆ ಸಂಬಂಧಪಟ್ಟಂಥ ಇಲಾಖೆ ಖಾಲಿ ಹುದ್ದೆಗಳ ಮಾಹಿತಿಯನ್ನು ಕ್ರೋಢೀಕರಿಸಬೇಕು ಅಂತ. ಸೊ ಮೇ ಎಂಡಿಗೆ ಯಾವ್ಯಾವ ವೇಕೆಂಟ್ ಇದೆ ಅಲ್ಲಿ, ಯಾವ್ಯಾವ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಾಗಿ ಅವರು ಒಂದು ಕ್ರೋಢೀಕರಣವನ್ನು ಕೊಡಬೇಕು ಅಂತ.
ಜೂನ್ ಅಂತ್ಯದ ಒಳಗೆ ಇಲಾಖೆಗಳು ಖಾಲಿ ಹುದ್ದೆ ಭರ್ತಿಗಾಗಿ ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆಯನ್ನು ಕಳುಹಿಸಿ ಅನುಮೋದನೆಯನ್ನು ಪಡೆಯಬೇಕು. ನಿಮಗೆಲ್ಲ ಗೊತ್ತೇ ಇದೆ, ಇದೊಂದು ಬೇಸಿಕ್ ಸೆನ್ಸು. ಈಗ ಯಾವುದೇ ಡಿಪಾರ್ಟ್ಮೆಂಟು ಹುದ್ದೆಗಳನ್ನು ಕಾಲ್ಫಾರ್ಮ್ ಮಾಡ್ತು ಅಂದರೆ ಸೊ ಅವರು ನೋಟಿಫಿಕೇಷನ್ ಮಾಡಬೇಕಾದ್ರೆ ಎಕನಾಮಿಕ್ ಡಿಪಾರ್ಟ್ಮೆಂಟಿಂದ ಅಂದರೆ ಅಪ್ರೂವ್ ಅಪ್ರೂವ್ ತೊಗೊಳ್ಬೇಕು ಅವರು. ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟು ಅದಕ್ಕೆ ಅಪ್ರೂವಲ್ ಪಾಸ್ ಮಾಡಿದ್ರೆ ಮಾತ್ರ ಅದು ನೆಕ್ಸ್ಟ್ ಪ್ರೊಸೀಜರ್ ಆಗುತ್ತೆ. ಹಾಗಾಗಿ ಮೇನಲ್ಲಿ ಯಾವ್ಯಾವ ಖಾಲಿ ಹುದ್ದೆಗಳು ಇದೆ ಅಂತ ನಾವು ಗೊತ್ತು ಮಾಡಿಕೊಂಡು ಕ್ರೋಢೀಕರಿಸಬೇಕು. ಜೂನ್ನಲ್ಲಿ ಅದನ್ನು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ಗೆ ಅದನ್ನು ಕಳಿಸಬೇಕು. ಅದಾದ ನಂತರದಲ್ಲಿ ಮತ್ತೊಂದು, ಜುಲೈ ಅಂತ್ಯದ ಒಳಗೆ ಇಲಾಖೆಗಳು ಆರ್ಥಿಕ ಇಲಾಖೆ ಅನುಮೋದಿಸುವ ಹುದ್ದೆ ನೇಮಕಾತಿಗಾಗಿ ಆಯ್ಕೆಯ ಪ್ರಾಧಿಕಾರಿಗಳಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಬೇಕು. ಅಂದರೆ ಯಾವ್ಯಾವ ಆಯ್ಕೆ ಪ್ರಾಧಿಕಾರಗಳಿಂದ ಸೊ ಯಾವ್ಯಾವ ಹುದ್ದೆಗಳನ್ನು ನೋಟಿಫಿಕೇಶನ್ ರೂಪದಲ್ಲಿ ಬಿಡುಗಡೆ ಮಾಡಬೇಕು, ಅದಕ್ಕೆ ಮಾಹಿತಿಯನ್ನು ಕೊಡಬೇಕು ಅಂತ. ಅದಾದಮೇಲೆ ಆಗಸ್ಟ್ ಅಂತ್ಯದ ಒಳಗೆ K P S C, K E A ಇತರ ಪ್ರಾಧಿಕಾರಗಳಿಂದ ಪರೀಕ್ಷಾ ವೇಳಾಪಟ್ಟಿ ಬಿಡುಗಡೆಗೊಳಿಸಿ ಸೆಪ್ಟೆಂಬರ್ ಅಂತ್ಯದ ಒಳಗೆ ಪರೀಕ್ಷೆ ನಡೆಸಬೇಕು, ನವೆಂಬರ್ ಅಂತ್ಯದ ಒಳಗೆ ಅಂತಿಮ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸಬೇಕು ಅಂತ ಇಲ್ಲಿ ಒಂದಷ್ಟು ಹೇಳಿದ್ದಾರೆ. ಎಲ್ಲವೂ ಸರಿದೆ ಇದು. ಸೊ ಇದನ್ನು ಈಗ ಕಟ್ಟುನಿಟ್ಟಾಗಿ ಒಂದು ಗೆಜೆಟ್ ನೋಟಿಫಿಕೇಷನ್ಲೇ ಮಾಡಬೇಕು ಇದಕ್ಕೆ ಸಂಬಂಧಪಟ್ಟ ಹಾಗೆ. ಇದನ್ನು ಪ್ರತಿಯೊಂದು ಆಯ್ಕೆ ಪ್ರಾಧಿಕಾರಗಳು ಅನುಸರಿಸಲೇಬೇಕು ಅಂತ. ಅವಾಗ ಏನಾಗುತ್ತೆ, ವಿತಿನ್ ಏಯ್ಟ್ ಮಂತ್ಸ್ ಅಥವಾ ಒನ್ ಇಯರ್ ಒಳಗಡೆ ಒಂದು ನೋಟಿಫಿಕೇಷನ್ ಆದಾಗಲಿಂದ ಹಿಡಿದು ಅಲ್ಲಿಂದ ಒಂದು ಏಯ್ಟ್ ಟು ಟೆನ್ ಮಂತ್ಸ್ ಒಳಗಡೆ ಎಲ್ಲ ಪೂರ್ಣ ಪ್ರಮಾಣದ ಪ್ರಕ್ರಿಯೆಗಳು ಕಂಪ್ಲೀಟ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಸಾಧ್ಯ ಆಗಿ ಆಯ್ಕೆಯಾದಂಥ ಆಸ್ಪಿರೆಂಟ್ಸ್ಗೆ ಅಥವಾ ಅಭ್ಯರ್ಥಿಗಳಿಗೆ ಅವರಿಗೆ ಆದೇಶ ಪ್ರತಿಯನ್ನು ನೀಡಿ ಅವರು ಸೇವೆ ಮಾಡಲಿಕ್ಕೆ ಅವಕಾಶ ಆಗುತ್ತೆ. ಹಾಗಾಗಿ ಸೊ ಇದನ್ನು ನಿಮಗೆ ಹೇಳಲೇಬೇಕು, ಗಮನಕ್ಕೆ ತರಲಿ ಅನ್ನೋ ಉದ್ದೇಶ, ನಿಮಗೆ ಗೊತ್ತಾಗಲಿ ಅನ್ನೋ ಉದ್ದೇಶದಿಂದ ನಾನು ಈ ವಿಡಿಯೋ ಮಾಡಿದ್ದು. ನೋಡೋಣ, ಇದಕ್ಕೆ ಸಂಬಂಧಪಟ್ಟಾಗೆ ಬೇರೆ ಬೇರೆ ಅಪ್ಡೇಟ್ಸ್ ಎಲ್ಲ ಇದೆ, ಅದನ್ನು ರೆಫರ್ ಮಾಡಿ ನಿಮಗೆ ಮತ್ತೊಂದು ವಿಡಿಯೋ ಮುಖಾಂತರವಾಗಿ ನಿಮಗೆ ಮಾಹಿತಿಯನ್ನು ಕೊಡೋ ಪ್ರಯತ್ನ ಮಾಡ್ತೀನಿ. ಸೊ ಧನ್ಯವಾದ ಇಷ್ಟೊತ್ತು ಈ ವಿಡಿಯೋನ ವಾಚ್ ಮಾಡೋದಕ್ಕೆ. Thank you so much.